Hi guys, welcome back to my channel. I am Gayana Priya. Guys, ನಾನು ಉಡುಪಿ ಟ್ರಿಪ್ಗಂತ ಹೋಗಿದ್ದೆ. ಆ, ಎಲ್ಲ ವ್ಲಾಗ್ಸ್ ನನ್ನ ಚಾನಲಲ್ಲಿ ಇದೆ, ಯಾರೆಲ್ಲ ಇನ್ನೂ ನೋಡಿಲ್ಲ ಹೋಗಿ ನೋಡಿ. ಆ, ನಾವು ಹೊರನಾಡು ಶೃಂಗೇರಿಗೆ ಅಂತ ಹೊರಡ್ತಾ ಇದ್ದೀವಿ. ಆನ್ the ವೇಯಲ್ಲಿ ಈ ಗಣಪತಿ ಟೆಂಪಲ್ ಸಿಕ್ತು. ಸೊ ಇದನ್ನು ನೋಡೋಣ ಅಂತ ಹೇಳಿ ಕಾರ್ ಪಾರ್ಕ್ ಮಾಡಿ ಒಳಗಡೆ ಬಂದಿದ್ದೀವಿ. ಬ್ಯೂಟಿಫುಲ್ ಟೆಂಪಲ್ಲು, ತುಂಬಾ ಇಷ್ಟ ಆಯಿತು ನನಗೆ. ಸುತ್ತಲೂ ಟೀ ಎಸ್ಟೇಟು, ಮಧ್ಯದಲ್ಲಿ ಗಣಪತಿ ಟೆಂಪಲ್ಲು, ಎಷ್ಟು ಚೆನ್ನಾಗಿದೆ ಗೊತ್ತಾ? ಯಾರೆಲ್ಲ ಈ ಟೆಂಪಲ್ನ ನೀವು ನೋಡಿಲ್ಲ, ನೀವು ಹೊರನಾಡು ಶೃಂಗೇರಿಗೆ ಹೋದರೆ ಆನ್ the ವೇಯಲ್ಲಿ ಈ ಟೆಂಪಲ್ ಸಿಗುತ್ತೆ. ಆ, ನೀವು ಇಲ್ಲಿ ನೋಡಿ, ತುಂಬ ಚೆನ್ನಾಗಿದೆ ಗೈಸ್, ಸಖತ್ತಾಗಿದೆ ಟೆಂಪಲ್ ಇದು. ನಾವು ಹೊರನಾಡುಗೆ ಬಂದಿದ್ದೀವಿ ದರ್ಶನ ಮಾಡೋಣ ಅಂತ. ಆಲ್ರೆಡಿ ಟೈಮ್ ಈಗ ಒನ್ ಥರ್ಟಿ ಆಗ್ತಾ ಇದೆ. May be temple closing time ಅನಿಸುತ್ತೆ ಇದು. ಆ, ನೋಡೋಣ, ದರ್ಶನ ಇವಾಗಲೇ ಆಗುತ್ತೋ ಇಲ್ಲೋ ಆಮೇಲೆ ಆಗುತ್ತೋ ಅಂತ ಗೊತ್ತಿಲ್ಲ. ರಶ್ ಇದೆ, ಜನ ತುಂಬಾ ಬಂದಿದ್ದಾರೆ. ವೀಕೆಂಡ್ ಅಲ್ವಾ.
ತುಂಬಾ ಚೆನ್ನಾಗಾಯಿತು. ತುಂಬ ವೇಟ್ ಮಾಡಿಸಿ ಮಾಡಿಸಿ ಒಳಗಡೆ ಬಿಟ್ಟರು. ಫಸ್ಟು ಮಧ್ಯಾಹ್ನ ಟೂ ಥರ್ಟಿ ಊಟ ಮಾಡ್ಕೊಂಡು ಬನ್ನಿ ಅಂದರು. ಹಾಗೆ ವೇಟ್ ಮಾಡ್ಕೊಂಡು ನಿಂತಿದ್ವಿ, ಬಟ್ ಹೇಗೆಗೋ ಬಿಟ್ಟರು. ದರ್ಶನ ತುಂಬ ಚೆನ್ನಾಗಾಯಿತು. ಇವಾಗ ಶೃಂಗೇರಿಗೆ ಹೋಗ್ತಾ ಇದ್ದೀವಿ. ಆನ್ the way ಅಲ್ಲಿ ಏನಾದರೂ ಚಾಟ್ಸ್ ತಿನ್ಕೊಂಡು ಹೋಗೋಣ ಅಂತ. ಸೊ ಮಾರ್ನಿಂಗ್ ನಾವು ಸೆವೆನ್ ಓ ಕ್ಲಾಕ್ ಆಗಿ ಬ್ರೇಕ್ ಬ್ರೇಕ್ಫಾಸ್ಟ್ ಮಾಡಿದ್ದು.
ಗೈಸ್, ನಾವೀಗ ಶೃಂಗೇರಿಗೆ ಹೋಗ್ತಾ ಇದ್ದೀವಿ ದರ್ಶನ ಮಾಡೋಕ್ಕೆ ಅಂತ. ಇಲ್ಲಿಂದ ಸ್ವಲ್ಪ ದೂರ ಇದೆ ಶೃಂಗೇರಿ. ಫುಲ್ಲು ಗ್ರೀನರಿ, ರೋಡ್ನ ಎಂಜಾಯ್ ಮಾಡಿಕೊಂಡು, ಜರ್ನಿ ಎಂಜಾಯ್ ಮಾಡಿಕೊಂಡು ನಾವು ಆ, ಶೃಂಗೇರಿಗೆ ರೀಚ್ ಆಗಿದ್ದೀವಿ ಇವಾಗ.
ಗೈಸ್, ತುಂಬಾ ಸುಸ್ತಾಗಿದೆ. ಆ, ದರ್ಶನಕ್ಕೆ ಬಂದಿದ್ದೀವಿ. ತುಂಬ ಹಸ್ವಾಗಿತ್ತು ಆನ್ the way ಅಲ್ಲಿ. ಸೊ ಇಲ್ಲಿ ಚಾಟ್ಸ್ ತಿಂದ್ವಿ.
ಗೈಸ್, ನಾವು ಶೃಂಗೇರಿಯಲ್ಲಿ ನೀರ ಹತ್ರ ಬಂದಿದ್ದೀವಿ. ಅಲ್ಲಿ ಫಿಶ್ಗೆ ಮಂಡಕ್ಕಿ ಎಲ್ಲ ಹಾಕ್ತಾರೆ. ಸೊ ನಾವೇನು ಈ ಸಲ ಮಂಡಕ್ಕಿ ತಗೊಂಡಿಲ್ಲ, ಬಟ್ ಎವ್ರಿ ಟೈಮ್ ಅಲ್ಲಿ ಹೋದಾಗೆಲ್ಲ ಮಂಡಕ್ಕಿ ಹಾಕ್ತೀವಿ. ಆ, ಮುಂಚೆಲ್ಲ ಸ್ವಲ್ಪ ಓಪನ್ ಇತ್ತು, ಇವಾಗ ಸ್ವಲ್ಪ ಸೇಫ್ಟಿ ಮಾಡಿದ್ದಾರೆ, ನೀರಲ್ಲಿ ಇಳಿಬಾರ್ದು ಅನ್ನೋ ರೀಸನಿಗೆ ಏನೋ ಗೊತ್ತಿಲ್ಲ.
ಗೈಸ್, ಹೊರನಾಡು ಶೃಂಗೇರಿ ದರ್ಶನ ತುಂಬ ಚೆನ್ನಾಗಾಯಿತು. ಇವಾಗ ನಾವು ವಾಪಸ್ ಚಿತ್ರದುರ್ಗಕ್ಕೆ ಹೊರಟಿದ್ದೀವಿ. ಈ ಕಂಪ್ಲೀಟ್ ವ್ಲಾಗ್ ಏನಿದೆ, ಉಡುಪಿ, ಹೊರನಾಡು, ಶೃಂಗೇರಿ, ಧರ್ಮಸ್ಥಳ, ಇದೆಲ್ಲ ವ್ಲಾಗ್ ನನ್ನ ಚಾನಲಲ್ಲಿದೆ. ಯಾರೆಲ್ಲ ಇನ್ನೂ ನೋಡಿಲ್ಲ ಹೋಗಿ ನೋಡಿ. ಮತ್ತೆ ಸಿಗ್ತೀನಿ ಗೈಸ್ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.